ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಂಬ ಕ್ರಿಸ್ಪಿಯಾಗಿ ಗರಿಗರಿಯಾದಂತಹ ಉದ್ದಿನ ವಡೆಯನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಥರದ ಸೋಡಾವನ್ನು ಉಪಯೋಗಿಸದೇ ತುಂಬ ಸಾಫ್ಟಾಗಿ ಮೃದುವಾಗಿ ಹೇಗೆ ಉದ್ದಿನ ವಡೆಯನ್ನು ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ ಉದ್ದಿನ ವಡೆ ಮಾಡೋದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆಯನ್ನು ಕೂಡ ಉಪಯೋಗಿಸ್ಬೋದು. ಒಂದು ಗ್ಲಾಸು ಉದ್ದಿನ ಕಾಳಿಗೆ ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನೀವು ಯಾವ ಥರ ಅಕ್ಕಿನಾದ್ರೂ ಸೇರಿಸ್ಕೋಬೋದು, ರೇಷನ್ ಅಕ್ಕಿ ಇದ್ರೂ ಕೂಡ ಸೇರಿಸ್ಕೋಬೋದು. ಒಂದು ಗ್ಲಾಸಿಗೆ 1.5 ಸ್ಪೂನ್ ಆಗುವಷ್ಟು ಅಕ್ಕಿನ ಸೇರಿಸಿ ಚೆನ್ನಾಗಿ ತೊಳೆದು ಒಂದು ಅರ್ಧ ಮುಕ್ಕಾಲು ಗಂಟೆ ನಾನಿಲ್ಲಿ ಇದನ್ನು ನೆನೆಯಕ್ಕೆ ಬಿಟ್ಟಿದ್ದೀನಿ. ನೆಂದ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಟ್ಕೊಳ್ಳೋಣ. On and off on and off ಮಾಡಿ ಇದನ್ನು ರುಬ್ಕೋಬೇಕು. ಸ್ವಲ್ಪನೂ ಕೂಡ ನೀರನ್ನು ಉಪಯೋಗಿಸ್ಕೋಬಾರ್ದು. ಉದ್ದಿನ ಕಾಳಲ್ಲೇ ಆಲ್ರೆಡಿ ನೀರು ಇರೋದ್ರಿಂದ ನೀವು ಹಾಗೇ ಇದನ್ನು ರುಬ್ಕೋಬೇಕಾಗುತ್ತೆ. ರುಬ್ಬುವಾಗ ಏನಾದ್ರೂ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ನೀವು ರುಬ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಇಲ್ಲಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ ಅಂತ. ಒಂದು ಪಾತ್ರೆಗೆ ಅದನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈಗ ಮಾಡುವ ಹಂತ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟು, ತುಂಬಾ ಮುಖ್ಯವಾದುದು. ಯಾಕೆ ಅಂದರೆ ನಾವಿಲ್ಲಿ ಸೋಡಾನ ಸೇರಿಸ್ಕೋತಾ ಇಲ್ಲ, ಹಾಗಾಗಿ ಈ ಉದ್ದಿನ ಹಿಟ್ಟನ್ನು ನಾವಿಲ್ಲಿ ಚೆನ್ನಾಗಿ ನಾನು ಹೇಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಾಗೆ ನೀವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಎಷ್ಟು ನಿಮಿಷ ಮಾಡ್ಕೋಬೇಕು ಅನ್ನೋದಾದರೆ ಒಂದು 5ರಿಂದ 10 ನಿಮಿಷ ನೀವು ಬಿಡ್ದಂಗೆ ಈ ಥರ ನೀವು ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಉದ್ದಿನ ವಡೆ ತುಂಬಾ ಮೃದುವಾಗುತ್ತೆ. ಮತ್ತು ಈ ಉದ್ದಿನ ಕಾಳಿನ ಹಿಟ್ಟಿದೆಯಲ್ಲ, ಇದು ಸಾಫ್ಟ್ ಆಗಿಬಿಡುತ್ತೆ, ಮೃದುವಾಗಿಬಿಡುತ್ತೆ. ಏನು ಗಟ್ಟಿ ಇತ್ತು ಅದು ನಾವು ನೀರು ಹಾಕ್ತಲೇ ರುಬ್ಕೊಂಡಿರೋದು, ಹಾಗಾಗಿ ಇದು ತುಂಬಾ ಈ ಥರ ಮಾಡ್ತಾ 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 ಏನಾಗುತ್ತೆ, ಅದು ತುಂಬಾ ಸಾಫ್ಟ್ ಆಗಿಬಿಡುತ್ತೆ, ಮೃದುವಾಗಿಬಿಡುತ್ತೆ. ಉದ್ದಿನ ಕಾಳನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕಾದ್ರೆ ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನಾನಿಲ್ಲಿ 7ರಿಂದ 8 ನಿಮಿಷ ಕೈ ಬಿಡ್ದಲೇ ಈ ಥರ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಈ ಗಟ್ಟಿ ಇರುವಂತಹ ಹಿಟ್ಟು ತುಂಬಾ ಪೂರ್ತಿಯಾಗಿ ಇದು ಮೃದುವಾಗಿಬಿಡುತ್ತೆ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಹಿಟ್ಟಿಗೆ ಏನೇನೆಲ್ಲ ಸೇರಿಸ್ಕೋಬೋದು ಅನ್ನೋದಾದರೆ ಸ್ವಲ್ಪ ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನಕಾಯಿನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಖಾರ ಬೇಕು ಅನ್ನೋರಾದರೆ ಇನ್ನೂ ಸ್ವಲ್ಪ ನೀವು ಖಾರನ ಸೇರಿಸ್ಕೋಬೋದು. ನಂತರ ನಾನಿಲ್ಲಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಶುಂಠಿನ ಸೇರಿಸ್ಕೊಳ್ಳೋದ್ರಿಂದ ವಡೆ ತುಂಬಾ ರುಚಿಯಾಗಿರುತ್ತೆ.
ಶುಂಠಿ ಸೇರಿಸ್ಕೊಳ್ಳೋದು.
ನಂತರ ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಣಸನ್ನು ನಾನು ಹಾಗೆ ಸೇರಿಸ್ಕೊತಾ ಇದ್ದೀನಿ. ಮೆಣಸನ್ನು ಒಡೆದು ಕೂಡ ನೀವು ಸೇರಿಸ್ಕೋಬೋದು.
ರುಚಿಗೆ ಆಲ್ರೆಡಿ ನಾನು ಉಪ್ಪನ್ನು ಸೇರಿಸ್ಕೊಂಡಿರೋದ್ರಿಂದ ಕೊನೆಯಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಈರುಳ್ಳಿನೂ ಕೂಡ ಸೇರಿಸ್ಕೋಬೋದು, ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಸೇರಿಸ್ಕೋಬೋದು. ಇದನ್ನು ಚೆನ್ನಾಗಿ ಇವಾಗ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಆದ ಮೇಲೆ ನಾನಿಲ್ಲಿ ಒಂದು ಎಲೆನ ತೊಗೊಂಡಿದ್ದೀನಿ. ಎಲೆನ ಚೆನ್ನಾಗಿ ತೇವ ಮಾಡ್ಕೋಬೇಕು. ಕೈ ಕೂಡ ತೇವ ಆಗಿರಬೇಕು, ಎಲೆ ಕೂಡ ತೇವ ಆಗಿರಬೇಕು. ಇವಾಗ ಆ ಎಲೆ ಮೇಲೆ ಆ ಹಿಟ್ಟನ್ನು ಇಟ್ಟು ಮಧ್ಯದಲ್ಲಿ ನಾನಿಲ್ಲಿ ಹೋಲ್ಸ್ ಮಾಡ್ತಾಯಿದ್ದೀನಿ. ಹೋಲ್ಸನ್ನು ಮಾಡಿ ಕೈಯಿಗೆ ಅದನ್ನು ಉಲ್ಟಾ ಮಾಡಿಕೊಂಡ್ರೆ ಅದು ಈಸಿಯಾಗಿ ಬಂದುಬಿಡುತ್ತೆ. ಅದನ್ನು ಕಾದಿರುವ ಎಣ್ಣೆಯಲ್ಲಿ ನಾವೀಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಅದು ಈಸಿಯಾಗಿ ಬಂದುಬಿಡುತ್ತೆ. ಯಾಕೆಂದರೆ ಕೈ ತೇವ ಆಗಿರೋದ್ರಿಂದ ಅದು ಕಷ್ಟನೇ ಆಗೋದಿಲ್ಲ. ಒಂದು 2-3 ಶೇಪು ನಿಮಗೆ ಕಷ್ಟ ಆಗಬಹುದು, ನಂತರ ಅದು ಆಟೋಮೆಟಿಕಲಿ ಚೆನ್ನಾಗಿ ಶೇಪ್ ಬರುತ್ತೆ. ಹೀಗೆ ಇರುವ ಹಿಟ್ಟನ್ನೆಲ್ಲ ನಾನು ಸ್ವಲ್ಪ ತೇವ ಮಾಡಿಕೊಂಡು, ಕೈ ತೇವ ಯಾವಾಗಲೂ ಇರಬೇಕು. ನೀವು ಉದ್ದಿನ ವಡೆ ಮಾಡಬೇಕಾದ್ರೆ ಮೇಯ್ನಾಗಿ ಸ್ವಲ್ಪ ನೀರನ್ನ ಪಕ್ಕದಲ್ಲಿ ಇಟ್ಕೊಂಡು ಆವಾಗವಾಗ ಕೈಗೆ ಅದನ್ನು ಟಚ್ ಮಾಡ್ಕೊತಾರಿ. ಎಲೆ ಕೂಡ ತೇವ ಆಗಿರಬೇಕು ಮತ್ತು ಕೈ ಕೂಡ ತೇವ ಆಗಿರಬೇಕು. ಮಧ್ಯದಲ್ಲಿ ಹೋಲ್ಸ್ ಮಾಡಬೇಕು. ಅದನ್ನು ಉಲ್ಟಾ ಮಾಡಿಕೊಂಡ್ರೆ ಜಸ್ಟ್ ನೀವು ಎಣ್ಣೆ ಹತ್ರ ಟಚ್ ಮಾಡಿದ್ರೆ ಸಾಕು, ಅದು ಹಾಗೇ ಎಣ್ಣೆ ಒಳಗಡೆ ಜಾರ್ದಂಗೆ ಹೊರಟೋಗುತ್ತೆ. ನಂತರ ಅದನ್ನು ನಾವಿಲ್ಲಿ ಬೇಯಿಸ್ಕೋಬೋದು. ಉದ್ದಿನ ವಡೆ ಮಾಡಬೇಕಾದ್ರೆ ಅದರ ಎಳೆ ದಪ್ಪ ಇರೋದ್ರಿಂದ ನಾವು ಒಂದೇ ಸಲಿಗೆ ಕಂದು ಬಣ್ಣ ಬರೋವರೆಗೂ ಅದನ್ನು ಬೇಯಿಸ್ಕೊಳ್ಳೋದು ಬೇಡ. ಇದನ್ನು 2 ಬಾರಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮೊದಲಿಗೆ ನಾವಿಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಅದನ್ನು ಬೇಯಿಸಿ ಎತ್ತಿಟ್ಕೊಂಡು ನಂತರ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಅದನ್ನು ಎರಡನೇ ಬಾರಿಗೆ ನಾವಿಲ್ಲಿ ಅದನ್ನು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೊಂಡ್ರೆ ಒಳಗಡೆ ಏನು ಹಿಟ್ಟಿರುತ್ತೆ ಅದು ತುಂಬ ಚೆನ್ನಾಗಿ ಅದು ಬೆಂದಿರುತ್ತೆ. ನಾನಿಲ್ಲಿ ಎಲ್ಲದನ್ನು ವಡೆನ ಈ ಥರ ಫಸ್ಟಿಗೆ ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬೇಯಿಸಿ ನಂತರ ಇದನ್ನು ಎರಡನೇ ಬಾರಿಗೆ ನಾನು ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಇದನ್ನು ಬೇಯಿಸಿ ಇದನ್ನು ನಾನು ಎಲ್ಲ ಇದನ್ನು ಎತ್ತಿಟ್ಕೋತೀನಿ. ಇದು ಬಿಸಿ ಇರುವಾಗಲೇ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಒಳಗಡೆ ಎಲ್ಲ ಯಾವ ಥರ ಇದು ಚೆನ್ನಾಗಿ ಬೆಂದಿದೆ ಅಂತ. ನೀವು ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ. ಟೈಮ್ ಇಲ್ಲ ಅನ್ನೋದಾದರೆ ಒಂದೇ ಸಲಿಗೆ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೋದು. ಟೈಮ್ ಇದೆ, ತುಂಬ ಚೆನ್ನಾಗಿ ಅದು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರಬೇಕು ಅನ್ನೋದಾದರೆ ಇದು 2 ಬಾರಿ ಬೇಯಿಸ್ಕೊಂಡ್ರೆ ಮಾತ್ರ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ತೊಗೊಂಡಿದ್ದು 1 ಗ್ಲಾಸ್ ಉದ್ದಿನ ಕಾಳನ್ನು. ಇಲ್ಲಿ 10ರಿಂದ 12 ವಡೆ ಆಗಿದೆ. ನೀವು ಎಷ್ಟು ವಡೆ ಬೇಕೋ ಆ ಅಳತೆ ಮೇಲೇ ನೀವು ಮಾಡ್ಕೋಬೇಕಾಗುತ್ತೆ. 1 ಗ್ಲಾಸ್ ಉದ್ದಿನ ಕಾಳಿಗೆ 10ರಿಂದ 12 ವಡೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ರುಚಿಕರವಾಗಿ ಗರಿಗರಿಯಾದಂಥ ಉದ್ದಿನ ವಡೆಯನ್ನು ನಾವು ಮನೆಯಲ್ಲೇ ಮಾಡ್ಕೋಬಹುದು ಅಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ನೀವು ಒಂದು ಬಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.